ಸ್ವಂತ ಬೈಕ್ ಎಷ್ಟು ಜನ ಬೈಕ್ ಇಂದ ಬರ್ತಾರೆ? ಕೊಡಲ್ಲ ಎಲ್ಲ ಇವತ್ತು. ಆ? ನೋಡಿ, ಹೆಲ್ಮೆಟ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ, ನಾವು ಬೆಂಗಳೂರಿಂದ ಎಷ್ಟು ದೂರ ಇದ್ದೀವಿ, ಡ್ರೈವ್ ಮಾಡ್ತಾರೆ ಅವರು ಮಾತ್ರ ಹಾಕಿಲ್ಲ, ಹಿಂದೆ ಯಾರು ಕೂತ್ಕೊಂಡಿದ್ದಾರೆ ಅವರು ಕೂಡ ಹಾಕ್ತಾರೆ ಅಲ್ವಾ? ಓನ್ಲಿ ಸಿಕ್ಸ್ಟಿ ಕಿಲೋಮೀಟರ್ಸ್ ದೂರ ಇದ್ದೀವಿ ನಾವು. ಆಮೇಲೆ ಯಾಕೆ ಈ ಮೈಂಡ್ ಸೆಟ್ ಅಲ್ಲಿ ಎಷ್ಟು ಚೇಂಜ್ ಯಾಕೆ ಬರ್ತಾ ಇದೆ? ನಮ್ ಚಿಂತಾಮಣಿಯಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ನಮ್ಗೆ ಹಾಕಕ್ಕೆ ಏನ್ ತೊಂದರೆ ಇದೆ ಹೆಲ್ಮೆಟ್ ಇಲ್ವಾ? ನೋಡಿ, ಹೆಲ್ಮೆಟ್ ನಿಮ್ದು ಸುರಕ್ಷಾ ಬಗ್ಗೆ ಇದೆ. ನೀವು ಈ ಕಡಿಮೆ ಏಜ್ ಇಂದ ಈ ತರದ್ದು ಅಭ್ಯಾಸ ಮಾಡಿಲ್ಲ, ಈ ತರದ್ದು ನಿಮ್ಗೆ ಹ್ಯಾಬಿಟ್ ಬರಲ್ಲ ಈ ಹೆಲ್ಮೆಟ್ ಹಾಕ್ಬೇಕು, ಆಮೇಲೆ ಕೂಡ ನಿಮ್ಗೆ ಈ ತರದ್ದು ಆಗಲ್ಲ. ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಹೆಲ್ಮೆಟ್ ನಿಮ್ ಸುರಕ್ಷಾ ಬಗ್ಗೆ ಇದೆ. ಎಲ್ಲಾರು ಸುಮಾರು ಜನ ಸ್ಟೂಡೆಂಟ್ಸ್, ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಲಾಸ್ಟ್ ಮಂತ್ ಇಬ್ರು ಜನ ಸ್ಟೂಡೆಂಟ್ಸ್ ಬಂದಿದ್ದಾರೆ ಚಿಕ್ಕಬಳ್ಳಾಪುರಲ್ಲಿ, ಯಾವ್ದು ಕಾಲೇಜಲ್ಲಿ ಅವರದು ಅವರು ಸ್ಟೂಡೆಂಟ್ಸ್ ಇದ್ದಾರೆ, ಲಾ ಸ್ಟೂಡೆಂಟ್ಸ್ ಇದ್ದಾರೆ. ನನಗೆ ನನ್ನ ಆಫೀಸಲ್ಲಿ ಭೇಟಿ ಮಾಡಕ್ ಬಂದಿದ್ದಾರೆ. ಹೇಳ್ತಾರೆ, ಸರ್ ನಾವು ಲಾ ಸ್ಟೂಡೆಂಟ್ಸ್ ಇದ್ದೀವಿ, ನಾವು ಬೈಕ್ ಇಂದ ಹೋಗ್ತಾ ಇದೀವಿ, ನಮ್ಮ ಮೇಲೆ ಫೈನ್ ಹಾಕಿದ್ದಾರೆ ಸರ್, ಯಾಕೆ ಇದು? ಸುಮಾರು ಜನ ಹೋಗಿದ್ದಾರೆ, ನಮ್ಗೆ ಸ್ಟಾಪ್ ಮಾಡಿದ್ದಾರೆ. ಆ ಟೈಮ್ಗೆ ನೂರ್ ಜನ ಬೈಕ್ ಇಂದ ಹೋಗಿದ್ದಾರೆ, ಅವ್ರಿಗೆ ಯಾರು ಸ್ಟಾಪ್ ಮಾಡಿಲ್ಲ, ಅವ್ರ ಮೇಲೆ ಯಾರು ಫೈನ್ ಹಾಕಿಲ್ಲ. ಆಮೇಲೆ ಅವರು ಫೈನ್ ಫೈನ್ ಕೂಡ ಪೇ ಮಾಡಿದ್ದಾರೆ. ಅವರದ್ದು ಒಂದು ಬೇರೆ ಸಮಸ್ಯೆ ಆಯ್ತು. ಅವರು ಹೇಳ್ತಾರೆ ಕಿ ಸರ್ ನಾವು ನಮ್ಮ ಹತ್ರ ಕ್ಯಾಶ್ ಇಲ್ಲ, ಈಗ ಪೊಲೀಸ್ ಹತ್ರ ಪಿ ಡಿ ಎ ಮಷಿನ್ಸ್ ಇದೆ, ಹೇಗೆ ನಾವು ಅಂಗಡಿಯಲ್ಲಿ ಅಥವಾ ಆನ್ಲೈನ್ ಪೇ ಮಾಡ್ತಾ ಇದೀವಿನಾ ಯು ಪಿ ಐ ಇಂದ ಅಥವಾ ಕಾರ್ಡ್ ಇಂದ, ಆ ತರದ ಮಷೀನ್ ಇದೆ ಆಗ ಪೊಲೀಸ್ ಹತ್ರ. ಪೊಲೀಸ್ ಎಲ್ಲ ಫೈನ್ಸ್ ಆ ತರ ತಗೊಳ್ತಾ ಇದ್ದಾರೆ. ಈಗ ಅವರದ್ದು ಸಮಸ್ಯೆ ಏನಾಯ್ತು, ಆ ಟೈಮ್ಗೆ ಮಷೀನ್ ವರ್ಕ್ ಆಗ್ತಾ ಇಲ್ಲ, ಮಷೀನ್ ಅಲ್ಲಿ ಒಂದು ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ಸೊ ಪೊಲೀಸ್ ಮ್ಯಾನ್ ಅವ್ರಿಗೆ ಏನ್ ಹೇಳಿದ್ದಾರೆ, ಯಾರು ಪೊಲೀಸ್ ಸಿಬ್ಬಂದಿ ಕಟ್ ಮಾಡಿದಾರೆ ಅವ್ರದ್ದು ಫೈನ್, ಅವ್ರಿಗೆ ಹೇಳಿದ್ದಾರೆ ಕಿ ನೀವು ಒಂದು ಕೆಲಸ ಮಾಡಿ, ನನ್ನ ಅಕೌಂಟ್ಗೆ ಫೋನ್ ಪೇ ಮಾಡಿ, ನಾನು ನಿಮ್ಗೆ ಸ್ಲಿಪ್ ಕೊಡ್ತೀನಿ, ಆ, ಆ, ತೊಂದರೆ ತಗೋಬಾರ್ದು. ಅವ್ರಿಗೆ ಏನ್ ಡೌಟ್ ಬಂತು ಕಿ ಇವರು ಇವರದು ಪರ್ಸನಲ್ ಫೋನ್ ನಂಬರ್ಗೆ ಯಾಕೆ ಫೋನ್ ಪೇ ಮಾಡಕ್ಕೆ ಹೇಳಿದಾರ, ಇವರಿಗೆ ಪಾಕೆಟ್ಗೆ ಹೋಗಿದ್ದಾರೆ. ಈ ಡೌಟ್ ಕಾರಣ ಬಗ್ಗೆ ಅವರು ನಮ್ಮ ಹತ್ರ ಬಂದಿದ್ದಾರೆ. ಆಮೇಲೆ ನಾನು ಕೇಳಿದ್ದೀನಿ, ನಿಮ್ಗೆ ಸ್ಲಿಪ್ ಸಿಕ್ಕಿದೆ? ಅವ್ರು ಹೇಳ್ತಾರೆ ಹೌದು ಸರ್ ಸ್ಲಿಪ್ ಸಿಕ್ಕಿದೆ. ನಾ ಹೇಳಿದ್ದೀನಿ ತೋರಿಸಿ. ಅವರು ಸ್ಲಿಪ್ ತೋರಿಸಿದ್ದಾರೆ, ಫೈವ್ ಹಂಡ್ರೆಡ್ ರುಪೀಸ್ದು ಹೆಲ್ಮೆಟ್ದು ಒಂದು ಫೈನ್ ಇತ್ತು. ಆಮೇಲೆ ನಾನು ಕೂಡ ನಮ್ಮ ಇನ್ಸ್ಪೆಕ್ಟರ್ಗೆ ಅಲ್ಲಿ ಪಿ ಎಸ್ ಐಗೆ ಟ್ರಾಫಿಕ್ ಅವ್ರಿಗೆ ಫೋನ್ ಮಾಡಿ ಕೇಳಿದ್ದೀನಿ ಏನಾಯ್ತು. ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಸರ್ ನೆಟ್ವರ್ಕ್ದು ಪ್ರಾಬ್ಲಮ್ ಬರ್ತಾ ಇದೆ, ಅವರ ಹತ್ರ ಕ್ಯಾಶ್ ಇಲ್ಲ, ಈ ತರ ಮಾಡಿದ್ದಾರೆ.
ಸೊ ಒಂದು ಯಾಕೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ, ಫಸ್ಟ್ ಒಂದು ಇದು ಇಂಪಾರ್ಟೆಂಟ್ ಇದೆ, ನಿಮ್ಮ ಅಧಿಕಾರ ಇದೆ, ಕ್ವಶನ್ ಮಾಡಬೇಕು, ಯಾಕೆ ಈ ತರ ಆಗಿದೆ, ಯಾಕೆ ನಮ್ಗೆ ಸ್ಲಿಪ್ ಕೊಡಲ್ಲ, ಅಥವಾ ಸ್ಲಿಪ್ ಕೊಟ್ಟಿದ್ದಾರೆ ಅಥವಾ ಯಾಕೆ ಇದು ಈ ಮಷೀನ್ ಇಂದ ಯಾಕೆ ಪೇಮೆಂಟ್ ಆಗಿಲ್ಲ, ಇವ್ರದ್ದು ಪರ್ಸನಲ್ ಅಕೌಂಟ್ ಅಲ್ಲಿ ಯಾಕೆ ಅವರು ಹೇಳಿದ್ದಾರೆ ಕಲ್ಸಿಗೆ, ಮತ್ತೆ ಸ್ಲಿಪ್ ಕೊಟ್ಟಿದ್ದಾರೆ.